ನಗ್ತಾನೆ ಹೇ ಹೇ ಝುಮ್ ಝುಮ್ನೆ ಮಿಂಚ್ತಾ ಹಾರ್ಟನ್ನ ಬ್ಯಾಟ್ರಿ ವೀಕ್ ಆಗೋಯ್ತು, ತಾನ ಆಕ್ಸಿಡೆಂಟ್ ಆಗೋಗಿದೆ.
ಆಚೆ ಹೋಗ್ತಿದ್ಯಾ?
ಹಾ, ಒಂದ್ ಬರ್ಡೇ ಪಾರ್ಟಿ ಇದೆ, ಹೊರಗಡೆ ಹೋಗ್ತಾ ಇದ್ದೀನಿ.
ಯಾರ್ದು ಬರ್ತ್ಡೇ? ನನ್ಗೆ ಹೇಳಲೇ ಇಲ್ಲ.
ಅದು ಆ ಅವರು ನನ್ನ ಮಾತ್ರ ಇನ್ವೈಟ್ ಮಾಡಿದ್ದಾರೆ, ಅದಕ್ಕೆ ನಿಮ್ಗೆ ಹೇಳಲಿಲ್ಲ.
ಸರಿ ಸರಿ, ಯಾರ್ದು ಬರ್ತ್ಡೇ ಅಂತ ಹೇಳಲೇ ಇಲ್ಲ.
ಆ ನನ್ನ ಫ್ರೆಂಡ್ ಬರ್ಡೇ.
ಯಾರದು ಫ್ರೆಂಡು?
ನಿಮಗ್ ಗೊತ್ತಿರಲ್ಲ ಬಿಡಿ.
ಗೊತ್ತಿಲ್ಲ ಅಂತಂದ್ರೆ ಏನು ಹೇಳ್ಬೋದಲ್ಲ?
ಗೊತ್ತಿಲ್ಲದೆ ಇರೋರ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕ್ಯೂರಿಯಾಸಿಟಿ ಯಾಕೆ ನಿಮ್ಗೆ? ನಿಮ್ ಕೆಲ್ಸ ನೀವು ನೋಡ್ಕೊಳ್ಳಿ, ನೀವು ತುಂಬಾ ಬ್ಯುಸಿ ಅಲ್ವಾ, ನಾನು ಅವ್ರನ್ನ ನೋಡ್ಕೋತೀನಿ.
ಏನು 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 ನೋಡ್ಕೊತೀನೋ?
ಅಯ್ಯೋ, ಬರ್ಡೇ ಪಾರ್ಟಿಗೆ ಹೋಗಿ ಅವ್ರನ್ನ ನೋಡ್ಕೊಂಡ್ ಬರ್ತೀನಿ ಅಂತಂದೆ, ಹಾಗೆ ನಾನು ಬರೋದು ಲೇಟ್ ಆಗುತ್ತೆ.
ಅದೇ ಫ್ರೆಂಡು ಹುಡುಗಿನ ಹುಡುಗನ?
ಫ್ರೆಂಡು ಹುಡ್ಗ ಆದ್ರೇನು ಹುಡ್ಗಿ ಆದ್ರೇನು, ಯಾಕೆ ಹಾಗೆ ಕೇಳ್ತಿದ್ದೀರಾ?
ನಿನ್ನಿಷ್ಟಿಗೆ ಬರ್ಡೇ ಪಾರ್ಟಿಗೆ ಹೋಗ್ತಾ ಇದೀಯಾ? ಅಮ್ಮ ಕೇಳಿದ್ರೆ ಏನಂತ ಹೇಳ್ಬೇಕು? ಯಾರು ಏನು ಅಂತ ಕೇಳಿದ್ರೆ ಏನ್ ಹೇಳಿ?
ಓಹೋ, ನಿಮ್ಮ ಅಮ್ಮ ಕೇಳ್ತಾರೆ ಅಂತ ನನ್ನನ್ನ ಕೇಳ್ತಾ ಇದ್ದೀರಾ?
ಹ್ಮ್ ಹೌದು.
ಯಾಕೆ ಮನೋಜ್ ಯಾವಾಗ್ಲೂ ಅಮ್ಮ ಅಮ್ಮ ಅಂತ ಇರ್ತೀರಾ? ಅಮ್ಮನ್ ಮಗ್ನಾಗೆ ಇರ್ತೀರಾ? ಹೀಗೆ ಇರೋ ಹಾಗಿದ್ರೆ ನನ್ನ ಯಾಕೆ ಮದ್ವೆ ಆದ್ರಿ?
ಫ್ರೆಂಡ್ ಹೆಸರು ಏನು ಅಂತ ಕೇಳಿದ ಅಷ್ಟೇ ನಾನು. ಅಮ್ಮ ಕೇಳಿದ್ರೆ ನಾನು ಹೇಳ್ಬೇಕಲ್ಲ.
ಹಾಗೆ ಹೇಳ್ಬೇಕು ಅಂತಿದ್ರೆ ಫ್ರೆಂಡ್ ಬರ್ಡೇ ಪಾರ್ಟಿಗೆ ಹೋಗಿದ್ದಾಳೆ ಅಂತ ಹೇಳಿ ಸಾಕು. ನೀವು ನನ್ ಜೊತೆಗ್ ಬಂದ್ರೆ ಮಾತ್ರನೇ ಅತ್ತೆಗೆ ಇಷ್ಟ ಆಗದೆ ಇರೋದು. ನಾನ್ ಎಲ್ಲಿಗೆ ಹೋದ್ರು ಅವ್ರೇನ್ ತಲೆ ಕೆಡ್ಸ್ಕೊಳಲ್ಲ.
ಸರಿ, ನಾನು ಕೇಳ್ತಾ ಇದ್ದೀನಿ ಹೇಳು. ಯಾರು ಯಾರ ಫ್ರೆಂಡು?
ನೀವು ನಾರ್ಮಲ್ ಆಗಿ ಕೇಳಿದ್ರೆ ಹೇಳ್ತಿದ್ದೆ, ಆದ್ರೆ ಅನುಮಾನದಲ್ಲಿ ಕೇಳ್ತಿರೋ ಹಾಗಿದೆ.
ಹಾಗೆಲ್ಲ ಏನಿಲ್ಲ. ಒಂದ್ ವೇಳೆ ನೀವು ಕಾಣದೆ ಹೋದ್ರೆ ನಾನು ಎಲ್ಲಿಗೆ ಹೋಗಿ ಯಾರನ್ನ ಕೇಳ್ಬೇಕು?
ಓಹೋ ಹೋ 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 ಹೋ, ನಿಮ್ಗೆ ನನ್ ಮೇಲೆ ಎಷ್ಟೋ ಸಕ್ಕರೆ ಇದೆಯಾ?
ಹಾ, ಅಕ್ಕರೆ ಇರೋದಕ್ಕೆ ಕೇಳ್ತಾ ಇರೋದು ಹೇಳು. ಆ ಫ್ರೆಂಡು ಹುಡುಗನ ಹುಡುಗಿನ?
ಹುಡ್ಗಿನೇ.
ಹೆಸರು?
ಆ ಜಾತಕ ತರಿಸ್ಕೊಂಡು ನಿಮಗ್ ಫಾರ್ವರ್ಡ್ ಮಾಡ್ಲಾ? ನನಗ್ ಲೇಟ್ ಆಗ್ತಿದೆ, ಹೋಗ್ತಾ ಆ ಕೇಕ್ ಆರ್ಡರ್ ಮಾಡಿರೋದನ್ನ ತಗೊಂಡ್ ಹೋಗ್ಬೇಕು. ಬಾಯ್.
ಇವಳು ಹೇಳ್ತಾ ಇರೋದನ್ನ ನಾನು ಹೇಗ್ ನಂಬ್ಲಿ? ಅಯ್ಯೋ, ಇಷ್ಟು ದಿನ ನಾನು ಶ್ರೀಮಂತರ ಮನೆ ಮಗಳು ಅಂತ ಮೋಸ ಮಾಡಿದ್ದೀನಿ, ನನ್ನ ಕೈಲಿ ಕಂಡುಹಿಡಿಯಕ್ಕಾಗ್ಲಿಲ್ಲ. ಈಗ ಏನ್ ಮಾಡ್ತಿದ್ದಳು ಯಾರು ಗೊತ್ತು? ಕೇಕ್ ನ ತಗೊಳ್ತಾನೆ ಹೋಗ್ತಿರೋದು. ಕೇಕ್ ಮೇಲೆ ಹೆಸರು ಬರ್ದಿರುತ್ತೆ, ಆ ಹೆಸರು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಸುಮಾನ ಸುಮಾಂತ ಅಂತ. ದೇವ್ರೆ, ಸುಮಾ ಆಗಿರೋದಪ್ಪ.
ಅದೇ ಒಂದ್ ಕೇಕ್ ಆರ್ಡರ್ ಮಾಡಿದ್ನಲ್ಲ, ಆ ಸುಮಂತ್ ಅಂತ ಬರಿಬೇಕು ಅಂತ ಹೇಳಿದ್ನಲ್ಲ, ಆ ಕೇಕ್ ರೆಡಿ ಇದೆಯಾ?
ಹಾ,
ಆ ಒಂಚೂರು ಕೊಟ್ಬಿಡಿ ಸರ್. ಎಷ್ಟಾಯ್ತು ಸರ್? ಸರ್ ಮಾಡಿ thanks.
ಆಯ್ತು, Okay. ಅಲ್ಲ, ಎಕ್ಸ್ಕ್ಯೂಸ್ ಮೀ, ಹೇಳಿ ಸರ್. ಗ್ರೀನ್ ಫಾರೆಸ್ಟ್ ಕೇಕ್ ಇದೆಯಾ? ಗ್ರೀನ್ ಫಾರೆಸ್ಟ್ ಎಲ್ಲಿರುತ್ತೆ? ಬ್ಲಾಕ್ ಫಾರೆಸ್ಟ್ ಇದೆ. ಏ, ನಿಮ್ಗೆ ಶಿಕ್ಷಣ ಇದೆಯೇನ್ರಿ? ಅಲ್ಲ ರೀ, ಫಾರೆಸ್ಟ್ ಎಲ್ಲಾದ್ರೂ ಬ್ಲಾಕ್ ಆಗಿರುತ್ತಾ? ಗ್ರೀನ್ ತಾನೇ ಇರೋದು. ಸರಿ ಸರಿ, ನನಗೆ ಒಂದ್ ಎರಡ್ ಮೂರ್ ಕೆಜಿ ಬ್ಲಾಕ್ ಫಾರೆಸ್ಟ್ ಕೊಡಿ. ಕೊಡೋಣ, ಯಾವಾಗ ಬೇಕು? ಹೇಳ್ತೀನಿ. ಆ ಕೇಕ್ ಮೇಲೆ ಹೆಸರೆಲ್ಲ ಬರೀತಿರೋ? ಬರೀತೀವಿ ಸರ್. ಅಲ್ಲ ರೀ, ನಿಮ್ಗೆ ಶಿಕ್ಷಣನೇ ಇಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋದ್ರೆ? ಬೇಕು ಅಂದ್ರೆ ತಗೋ, ಇಲ್ಲ ಅಂದ್ರೆ ಬಿಡು. ಬೇಕು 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 ಸರ್, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಬಿಡುತ್ತೆ ಅಂತ.
ಅದು ಈಗ ಬಂದು ಕೇಕ್ ತಗೊಂಡು ಹೋದ್ರಲ್ಲ, ಅದ್ರ ಮೇಲೆ ಹೆಸರು ಬರೆದ್ರು. ಬರೇ ಸರ್, ನಾನೇ ಬರ್ತಿದ್ದೀನಿ. ಬರೆದ್ರ? ಏನಂತ ಬರೆದ್ರಿ? ಸುಮಂತ್ ಅಂತ. ಸುಮಂತ ಅಂತ. ಆ ಸ್ಪೆಲ್ಲಿಂಗ್ ಹೇಳ. ಕೇಕ್ ಯಾವಾಗ ಬೇಕು? ಏಯ್, ನಿನ್ ಕೇಕ್ ಯಾವಾಗ ಬೇಕು? ಅದು ಬ್ಲಾಕ್ ಫಾರೆಸ್ಟ್ ಅಲ್ಲ, ಗ್ರೀನ್ ಫಾರೆಸ್ಟ್. ಶಿಕ್ಷಣ ಇಲ್ಲ.
ಏ, ಯಾವ ದೇವನ್ ಮೈ ಮೇಲೆ ಹಾಕೊಂಡ್ ಬಂದಿದ್ದಾನೆ ಇವನು? ಅಮಾವಾಸ್ಯೆ ಬೇರೆ ಮುಗೀತಲ್ಲ.
ದೇವತೆ ದೇವತೆ ಸಕಲೆ, ನೀನು ನಿನ್ಗೆ ಕೈ ಎತ್ತು ಮುಗಿಬೇಕು, ನಿನಗ್ thanks ಹೇಳ್ಬೇಕು. ನಾನು ಇದನ್ನೇ ಹೇಳ್ತಿರೋದು, ದೇವತೆ ನಿನ್ನ ದೇವತೆ ನೀನು. ದೇವತೆ, ಆ ದೇವತೆ ಸಕ್ಕರೆ ನೀನೇನೆ ಅಂದರು ನೀ ನನ್ನ ದೇವರು, ನೀ ನನ್ನ ದೇವರು.
ಏ ಹೋಗ್ಬಿಟ್ಟಲ್ಲ, ಅದೇನೇ ಬಂದೋಗಿರೋದು ಇವನ್ಗೆ? ಆ
ಏನು ಬಂದಿಲ್ಲ, ನನ್ಗೇನು ಬಂದಿಲ್ಲ ನೋಡಿ. ದೇವತೆ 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 ದೇವತೆ. ಸಕ್ಕರೆ ಎಲ್ಲಿದೆ ದೇವತೆ? ಕರ್ಮ ಕರ್ಮ ಇಲ್ಲಟದ್ಯಾ ನಿಜಾನೇ ನನ್ ದೇವತೆ ನೀನು. ಅದು ರಾಮಚಾರಿ ಆಡುವ ನೀನೇನೆ ಅಂದರು ನೀ ನನ್ನ ದೇವರು ಆರ ಕೇಳುವ.
ಎದ್ದೇಳ್ರಿ
ಅಲ್ಲ, ಆವತ್ತೆಲ್ಲ ನಾನು ಮಲಸ್ಕೊಂಡಿದ್ದೆ, ಇವತ್ತು ಬೇಡ. ನಾನು ಆಡು ಸಕ್ಕರೆ ಆಡು, ನಿನ್ಗೆ ಎಷ್ಟು ಚೆನ್ನಾಗಿದೆ ಗಂಟ್ಲು. ಉಸಿರೇ ಉಸಿರೇ ನನ್ನ ಉಸಿರೇ.
ಲೋ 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 ಲೋ, ಹುಚ್ಚಿರ್ದಿದೇನೆ ಇವನಿಗೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಈ ಮನೇಲಿ ಉಡ್ಸನು ನಾನೇ, ಕಿಚ್ಚನು ನಾನೇ. ಅಂದಂಗೆ ಸಕ್ಕರೆ ನಂಗೊಂದು ಡೌಟು.
ಹೋಗ ಹೋಗ.
ಓ ಓಕೆ, ಗೊತ್ತಾಯ್ತು. ವಾಸನೆ ನೋಡಿ ಸಕ್ರೆ, ಈ ಮನೇಲಿ ಅಪ್ಪನ ಮಾತು ನೀನು ಕೇಳೋದೇ ಇಲ್ಲ. ಆದ್ರೆ ಅಪ್ಪ ಏನಾದ್ರು ಏ ಶಾಂತಿ ಮಾಡ್ಬೇಡ ಅಂತೇನಾದ್ರು ಹೇಳಿದ್ರೆ ನೀನು ಯಾವುದೇ ಕಾರಣಕ್ಕೂ ಅದನ್ನ ಮಾಡದೆ ಅಂತಾನೆ. ಯಾವತ್ತಾದ್ರೂ ಅಪ್ಪ ಬೇಡ ಅಂದಿದ್ದು ನೀನು ಮಾಡಿದೆ ಸಕ್ರೆ. ಈ ಇರೋ ಸಕ್ರೆ, ಒಂದ್ ನಿಮಿಷ, ಅದು ಇಲ್ಲೇ ಇಲ್ಲ ಇಲ್ಲೇ.
ಏನ್ರಿ ಬೇಕು ನಿಮ್ಗೆ?
ನಿಂತ್ಕೊಳ್ಳಿ ಸರಿ, ಕಣ್ಣು ಕಾಣಿಸಲ್ಲ, ನಾನು ಗೊತ್ತೇ ಹುಡುಕ್ತೀನಿ. ಸರಿ, ಅದು ಬಿಳಿ ಬಿಳಿ ಮನೆ ಮುಂದೆ ಎಲ್ಲ ಕಸ ಉಡ್ಸ್ಬಿಟ್ಟು ನೀರ್ ಹಾಕಿ ಬೆಳ್ ಬೆಳ್ಳಿಗೆ ಅದೇನೋ ಹಾಕ್ತಾರಲ್ಲ ಹಿಂಗೆ ರೌಂಡೆ. ಈ ಕಡೆ ಚೂಡು ಹ್ಞೂ ಬರ್ತೀನಿ.
ನಿನ್ ಸಂಬಂಧಿಕರದೇನಾದ್ರೂ ಮೆಟ್ಕೊಂಡಿದ್ದೇನೆ ಅವನಿಗೆ ಹಿಂಗಾಡ್ತಿದ್ದಾನೆ? ಹಾ, ಕರ್ಮ.
ಇನ್ನು ಅದೇನೇನು ಅವತಾರ ನೋಡ್ಬೇಕು.
ಯಾ ಸಕ್ಕರೆ ನೀನ್ ಮೇಲೆ ಕತ್ತು.
ಅಯ್ಯೋ.
ಹತ್ತು. ಏಯ್, ಈ ಕಡೆ ಬಾರೆ ಮಧ್ಯಕ್ಕೆ ಬಾರೆ. ಏನ್ ಕ್ಯಾಟ್ರಿಂಗ್ ಮಾಡ್ಕೊಂಡ್ ಬರ್ತೀಯ? ಹ್ಮ್ ಇವಾಗ ಏಯ್, ಇಲ್ಲಿ ಬಂದೆ ನೀನು? ಆ ಕಡೆ ಹೋಗು. ಆ ಕಡೆ ಅಂದ್ರೆ ಆ ಕಡೆ, ಈ ಕಡೆ ಓ, ಎಲ್- ಅಲ್ಲಿರೋ.
ಏಯ್, ಅದ್ ಎಷ್ಟು ಎಳ್ಸ್ಕೊಂಡ್ ಬಂದಿದ್ಯೋ? ಅಲ್ಲ, ಮನೆ ಹೊರಗಡೆ ಹಾಕ್ಬೇಕಾಗಿರೋ ರಂಗೋಲಿನ ಒಳಗಡೆ ಹಾಕಿದ್ಯಲ್ಲ ಹಿಂಗೆ.
ರೋಡ್ ರೋಡ್ ಹಾಕಿದ್ದೀನಿ. ಹಚ್ಚಿ ಅಲ್ಲ, ಗೆ- ಗೆರೆ ಗೆರೆ ಹಾಕಿದ್ದೀನಿ.
ಮೀನಾ, ಏನೇ ಇದೆಲ್ಲ?
ಸರ್ಗೆ, ಏ ಏ, ಸರ್ಗೆ.
ಏಯ್, ನನ್ ಸರ್ಕೆ ಅಲ್ಲ ಕಣೋ, ಸಕ್ಕರೆ.
ಹಾ, ಅದೇ ಅದೇ ಅದೇ. ಇವಾಗ ಅಲ್ಲಿ ಅಲ್ಲಿಂದ ನಡ್ಕೊಂಡ್ ಬಂದು ಈ ಗೀಟ್ ದಾಟು.
ಯಾಕೆ ಕುಡ್ದಿರೋದ್ ನೀನಾ ನಾನಾ? ನನ್ಗೆ ದಾಟು ಅಂತಾನೆ.
ಈ ಬಾಯಿ ನಿಂಗೆ ಏನೋ ಹೇಳ್ತೀನಿ ನೋಡಿಲ್ಲಿ. ನೀನು ಇವಾಗ ಅಲ್ಲಿಂದ ನಡ್ಕೊಂಡ್ ಬಂದು ಈ ಬಲಗಾಲನ್ನ ಎತ್ಬಿಟ್ಟು, ಇಲ್ಲ ಇಲ್ಲ, ನೀನ್ ನನ್ ದೇವತೆ, ನೀನ್ ನೀನ್ ಯಾವ ಕಾಲಾದ್ರೂ ಎತ್ತಿದ್ರು ಬರಲ್ಲ.
ಹ್ಮ್.
ಒಟ್ನಲ್ಲಿ ಇದನ್ನ ಲೈನ್ ನಿಂಗೆ ದಾಟ್ಬಿಡ್ಬೇಕು ನೀನು.
ಬಾಗ ಹೋಗ್, ಸುಮ್ನೆ ಬಿತ್ಕೊ ಸುಮ್ನೆ.
ಆ, ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ನಾನು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ನೀವು ಬಿಡಕ್ಕಿಲ್ಲ.
ಅಯ್ಯಯ್ಯೋ,
ಬಾ ಇಲ್ಲ, ಬಾ. ಆ, ಹೇಳ್ತಿಲ್ಲ ನಾನು, ನೀನು ಈ ಗೆರೆ ದಾಟ, ಸುಮ್ಮನೆ ದಾಟಿಸಿದ್ರೆ ನಾನು ಹೇಳ್ತಾ ಇಲ್ಲ, ಇನ್ ದಾಟ್ರೆ ನಂಗೆ ಹಂಗ ಹೋಗು.
ಏನೇ ನಡೀತಾ ಇದೆ ಇಲ್ಲಿ?
ಆ ಅಪ್ಪ ಅಪ್ಪ ಅಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ. ಆ ದೇವತೆ, ಒಂದೇ ಒಂದ್ ನಿಮಿಷ, ಅದನ್ನ ದಾಟು ದೇವತೆ.
ದಿನಾ ಇದೇ ಆಗೋಯ್ತಿದ್ದು, ನೆಮ್ಮದಿನೇ ಇಲ್ದಂಗ್ ಮಾಡ್ತಿದ್ದಾರೆ.
ಏನೇ ಮಾಡ್ತಾ ಇದೀಯ ನೀನು? ಏನೇ ಇದೆಲ್ಲ?
ಅಪ್ಪಯ್ಯ, ನನ್ಗೇನು ಆಗಿಲ್ಲ ಅಪ್ಪಯ್ಯ. ಆದ್ರೆ ಒಂದು, ನಾನು ಸಕ್ಕರೆನ ಈ ಗೆರೆ ದಾಟು ಅಂತ ಹೇಳ್ತೀನಿ, ನೀನ್ ತಕ್ಷಣ ಶಾಂತಿ ಗೆರೆ ದಾಟ್ಬೇಡ ಅಂತ ಹೇಳ್ಬೇಕು, ಓಕೆನಾ?
ಕೋತಿಗೆ ಎಂಡ ಕುಡಿಸಿ ಮಲಗಿಸ್ಬಿಡ್ಬೋದು, ಇವ್ನಾಗಲ್ಲಪ್ಪ. ಏನ್ ಆಮಂತ್ರಣ ಇವನ್ನೆಲ್ಲ.
ಸೂರ್ಯ, ಅಳದು ಬಳದು ಸಂತೋಷನ ಸೇರ್ಗಟ್ಲೆ ಕೊಡ್ತಿದ್ಯಲ್ಲೋ ಕಂದ. ಮಲ್ಕೋಗು ನಡಿ, ಮಲ್ಕೋ ನಡಿ.
ಅಪ್ಪ, ನನ್ಗೋಸ್ಕರ ಒಂದ್ಸರಿ ಹೇಳಪ್ಪ, ಸಕ್ಕರೆ ಗೇಟ್ ದಾಟಕ್ ಹೋಗ್ಬೇಕು, ತಕ್ಷಣ ನೀನ್ ಬೇಡ ಅನ್ಬೇಕು.
ಶಾಂತಿ,
ಹ್ಮ್ ಹ್ಮ್
ಕರ್ಮ. ಶಾಂತಿ ದಾಟ್ಬೇಡ.
Super super super. ಅಪ್ಪ, ಇನ್ನೊಂದ್ಸರಿ, ಒಂದ್ಸಲ ಒಂದ್ಸಲ.
ಅಯ್ಯೋ, ಏನ್ರಿ ಇದೆಲ್ಲ?
ಇನ್ನೊಂದ್ಸರಿ ಪ್ಲೀಸ್.
ಶಾಂತಿ,
ಓ ಕರ್ಮ ಕರ್ಮ.
ಶಾಂತಿ ದಾಟ್ಬೇಡ.
ಸಕ್ಕರೆ ನಿನ್ ನೀನ್ ಹಂಗೆ ಅಪ್ಪಯ್ಯನ ಹತ್ರಕ್ ಬಂದ್ಬಿಡು, ನೀನ್ ತುಂಬಾ ಒಳ್ಳೆಯವರು. ಹಿಡಕ್ ಬಾ.
ಅಯ್ಯೋ ಇದೆ
ಹೇಳ್ದ ಆ ಅಪ್ಪಯ್ಯ ಹೇಳಿದ ಒಂದೇ ಒಂದ್ ಮಾತಿಗೆ ಸಕ್ಕರೆ ಗೆರೆನೆ ದಾಟಿಲ್ಲ. ಅದೇ ಅದೇ ಅವರು ಬಂದಂಗ್ ಕೊಟ್ಟಿದ್ರು ಒಳ್ಳೇದೇ. ಆದ್ರೆ ನೀನು ನನ್ ಸಕ್ಕರೆ ಯಾರ ಮಾತು ಕೇಳಲ್ಲ, ಆದ್ರೆ ಅಪ್ಪ ಮಾಡಬೇಡ ಅಂತ ಹೇಳಿದ್ದನ್ನ ಅವ್ರು ಯಾವತ್ತೂ ಮಾಡೋರು. ಏನಪ್ಪ ಆ ಅಭಯ ಹೇಳು
ಮೀನಾ, ಕರ್ಕೊಂಡು ಹೋಗು ತಾಯಿ ಅವನ ಬಿಡ.
ಅಪ್ಪ, ನೀವ್ ಏನ್ ಬೇಕಿದ್ರು ಬೈಯಿ, ಸಕ್ಕರೆ ನೀವ್ ಏನ್ ಹೇಳ್ತೀರೋ ಅದನ್ನ ಕೇಳ್ತಾರೆ. ಅದು ಅದು ಹೆಂಡತಿ ಅಂದ್ರೆ ಹಂಗಿರಬೇಕು.
ಚೆನ್ನಾಗಿದೆ ಕಣೆ, ತುಂಬಾ ಚೆನ್ನಾಗಿದೆ. ಎಲ್ಲ ನೀನ್ ಅನ್ಕೊಂಡಂಗೆ ಆಗ್ತಾ ಇದೆ. ನೀನು ಇವನ್ ಜೀವನದಲ್ಲಿ ಬಂದ ಮೇಲೆ ಇವನು ಕುಡಿಯೋದ್ ಬಿಟ್ಟ ಅಂತ ಇವ್ರು ಹೇಳಿದ್ರು. ಆದ್ರೆ ಈ ಮಟ್ಟಕ್ಕೆ ಹೋಗಿದ್ದಾನೆ ಅಂತ ಇವತ್ತೇ ತಾಯಿ ನನಗೆ ಗೊತ್ತಾಗಿದ್ದು.
ಶಾಂತಿ, ನೀನು ಬಾ ಬಾ ಅಂದೆ.
ಹ್ಮ್
ಸರಿ ಬನ್ನಿ.
ನೋಡಿದ್ಯಾ? ಹ್ಞೂ ನೋಡ್ದೇನೆ. ಬಾ ಅಂತಿದ್ದಂಗೆ ಸಕ್ಕರೆ ಹೆಂಗೆ ಅಪ್ಪನ ಜೊತೆ ಹೊರಟೋದ್ರು. ಗಂಡ ಹೇಳಿದ್ದನ್ನ ಹೆಂಡತಿ ಹಂಗ್ ಕೇಳ್ಬೇಕು. ನೀ ನನ್ ಮಾತೇ ಕೇಳ್ತಾ ಇಲ್ಲ.
ಈಗ ನಾನು ಏನೇ ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ.
ಯಾಕರ್ಥ ಆಗಲ್ಲ? ಏಯ್, ನಾನೇನು ಕುಡ್ಕಣ್ಣ?
ಅದನ್ನ ನಾನ್ ಬೇರೆ ಹೇಳ್ಬೇಕಾ?
ಏ, ಕುಡಿದ್ ಮಾತ್ರ ಕುಡ್ಕೋ ಆಗಲ್ಲಮ್ಮ.
ಓಹೋ, ಹಾಗಿದ್ರೆ ಕುಡಿಯೋರ್ನ ತಿಂಡಿ ಪೋತ ಅಂತ ಕರಿಬೇಕಾ? ಊಟನ ತೆಗ್ದಿಟ್ಟಿರ್ತೀನಿ, ಹಸ್ವಾದ್ರೆ ಬಡ್ಸ್ಕೊತೀನಿ.
ಎಲ್ಲಿಗೆ ಹೋಗ್ತಿದ್ಯಾ? ಏಯ್, ಏನು ಕರಿತಾ ಇದ್ರು ಹಂಗೆ ಓಡ್ತಾನಿದ್ಯಾ? ನಿಲ್ಬೇಕು ಅಂತ ಅನ್ನಿಸ್ತಿಲ್ಲ ನನಗೆ. ಗಂಡನ್ ಬಂದ್ ಕೇಳ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ನಾನ್ ಕರ್ದು ನೀನು ವಯಸ್ಸೇ ಇದ್ದೆ, ಆ ಅದಕ್ಕೆ ನೀನ್ ನಾನ್ ಹಾಕಿದ್ದು ಗೆರೆನ್ ದಾಟಿಕೊಂಡು ಹೋಗಿದ್ದು ಅಲ್ಲ.
ಯಾಕೆ ಕೂಗಾಡ್ತಿದ್ಯಾ?
ಅಪ್ಪನೇ, ನಾನ್ ಮಾತಾಡ್ತಿರೋ ನಿನ್ ಕೂಗಾಡ್ತಿರೋ ತರ ಕೇಳಿಸ್ತೀನೋ?
ಹುಡ್ಕೊ ಬಂದಿದ್ಯಾ?
ಹೌದು. ಏಯ್, ಹೋಗ್ರಮ್ಮ ಇಲ್ಲಿ.
ಯಾಕೆ
ಕರ್ಕೊಂಬಾರ ಇಲ್ಲಿ ಹೇಳ್ತೀನಿ.
ಯಾಕೋ?
ನಾನು ಈ ಈ ಗೆರೆ ದಾಟು ಅಂತ ಹೇಳ್ತೀನಿ ಆ ಪೌಡ್ರಮ್ಮಂಗೆ. ನೀನು ದಾಟಬೇಡ ಅಂತ ಹೇಳು. ಆಗ ಪೌಡ್ರಮ್ಮ ಏನ್ ಮಾಡ್ತಾಳೆ ನೋಡೋಣ.
ನಿನಗ್ ಬೇರೆ ಕೆಲ್ಸ ಇಲ್ವೇನೋ? ಏನೋ ಏನೋ ನಿನ್ ಸಮಸ್ಯೆ?
ಎಲ್ಲ ಹೆಂಡ್ತಿನೂ ಅವ್ರವ್ರ ಗಂಡನ್ ಮಾತು ಕೇಳ್ತಿದಾರೆ. ಅದು ನನ್ನ ಹೆಂಡ್ತಿ ನನ್ ಮಾತೇ ಕೇಳ್ತಾ ಇಲ್ಲ ಗುರುವೇ, ಅದೇ ಸಮಸ್ಯೆ.
ನಿಮ್ ಗಂಡ ಹೆಂಡತಿ ಜಗಳ ಇನ್ನೂ ಮುಗ್ದಿಲ್ವಾ?
ಏ, ಹೆಂಗೋ ಮುಗಿಯತ್ತೆ. ಆ ಏ ಮನುಷ್ಯ, ನನ್ಗೆ ಇಷ್ಟ ಇಲ್ದೆ ನಾನು ಒಬ್ಬನಿಗೆ ಆ ಇವಳು ತಂಗಿನ್ ಕಾಸ್ಕೊಳೋ ಮದುವೆ ಮಾಡ್ತಾರಂತೆ, ಅದ್ ನನ್ಗೆ ಇಷ್ಟ ಇಲ್ಲ ಕಣೋ, ಬೇಡ ಅಂತಂದ್ರೆ ಅವ್ರು ಕೇಳ್ತಾ ಇಲ್ಲ ನನ್ ಮಾತು. ಅವ್ರು ಹೇಳಿದ ತಕ್ಷಣ ನಾನು ಒಪ್ಕೊಂಡ್ಬಿಡ್ಬೇಕಾ?
ಲೋ ಸೂರ್ಯ, ಅವ್ರು ಇಷ್ಟಪಟ್ಟವ್ರನ್ನ ಅವ್ರು ಮದ್ವೆ ಆಗ್ತಾರೆ. ಅವ್ರವ್ರ ಮಧ್ಯ ಇವ್ರ ಇವ್ರು ಯಾರು ಅನ್ನೋ ಹಂಗೆ ನೀನ್ ಯಾಕೆ ಹೋಯ್ತು ತಡೀತಿದ್ಯಾ? ಹಾ ಹಾ, ಈಗ ಅರ್ಥ ಆಯ್ತು. ಆಗಿನ ಕಾಲದಲ್ಲಿ ಒಬ್ನೇ ಅಕ್ಕ ತಂಗಿ ಇಬ್ರು ಮದ್ವೆ ಆಗ್ತಿದ್ದಂತೆ. ಆ ತರ ಆಸೆ ಏನಾದ್ರೂ ಇದೆಯೋ ನಿನಗೆ?
ಅಂತಂದು.
ಏನಾ
ಮಾವ ಬನ್ನಿ ಮಾವ, ಕಾಫಿ ಮಾಡ್ಕೊಂಡ್ಬರ್ತೀನಿ, ಕೂತ್ಕೊಳ್ಳಿ. ಪರವಾಗಿಲ್ಲ ಮಾವ, ನಾನು ಆಮೇಲೆ ಕಟ್ಕೋತೀನಿ.
ಕೂತ್ಕೋ ತಾಯಿ, ಕೂತ್ಕೋ. ಹೂವು ಗಟ್ಟಿ ಆದ್ಮೇಲೆ ತಾನೇ ಮನೆ ಹತ್ರಕ್ಕೆ ಹೋಗ್ಬೇಕಾಗಿರೋದು. ಕೂತ್ಕೋ.
ಮಾವ
ಕೂತ್ಕೋ ಅಂದೆ. ಸೂರ್ಯ ಅಲ್ಲಮ್ಮ
ಮಾವ ಹೊರಗಿದ್ದಾರೆ.
ಸ್ವಲ್ಪ ದಿನ ಚೆನ್ನಾಗೇ ಇದ್ದ, ಮತ್ತೆ ಕುಡಿಯಕ್ ಶುರು ಮಾಡ್ಕೊಂಡಿದ್ದಾನ ಅಂತ ನಾನು ಸ್ವಲ್ಪ ದಿವಸದಿಂದ ಗಮನಿಸ್ತಾನೆ ಬಂದಿದ್ದೇನೆ. ನೀವಿಬ್ರು ಸಂತೋಷವಾಗಿ ಮಾತಾಡ್ಕೊಂಡಿದ್ದೇ ಇಲ್ಲ. ಮನೇಲಿ ಗೆರೆ ಎಳೆದ್ಬಿಟ್ಟು ನಾನು ಹೇಳಿದ್ಮೇಲೆ ದಾಟ್ಬೇಕು ಅಂತೆಲ್ಲ ಹೇಳ್ತಾ ಇದ್ದಾನೆ. ಏನಮ್ಮ, ಏನಿದ್ರ ಅರ್ಥ? ನೀವಿಬ್ರಿಗೂ ಏನಾರ ಮನಸ್ತಾಪ ಆಗಿದೆಯಾ ತಾಯಿ?
ಮಾವ ಅದು
ನಿನ್ ಸ್ವಂತ ವಿಷಯದಲ್ಲಿ ನಾನು ಮಾತಾಡಬಾರ್ದು, ಆದರೂ ಬಗೆಹರ್ಸೋಕೆ ನನ್ನ ಕೈಲಿ ಏನಾದ್ರೂ ಸಹಾಯ ಮಾಡ್ಬೋದಾ ಅಂತ ಕೇಳಿದೆ. ನನ್ಗೆ ಹೇಳ್ಬಾರ್ದು ಅಂತಿದ್ರೆ ಪರವಾಗಿಲ್ಲಮ್ಮ.
ಅಯ್ಯೋ ಹಾಗೆಲ್ಲ ಏನಿಲ್ಲ ಮಾವ. ಮಾವ ನನ್ ಸ್ವಂತ ವಿಷಯಕ್ಕೆ ನಾವೇನ್ ಕಿತ್ತಾಡ್ಕೊಂತಿಲ್ಲ, ಇದು ಕನಕನ್ ವಿಷಯ.
ಕನಕನ ವಿಷಯನ?
ಹೌದು ಮಾವ, ಕನಕ ಒಬ್ರನ್ನ ಪ್ರೀತಿ ಮಾಡ್ತಿದ್ದಾಳೆ.
ಅದೇನ್ ತಪ್ಪಲ್ವಲ್ಲಮ್ಮ? ಅವಳಿಗೆ ಹೇಗೋ ಮದುವೆ ವಯಸ್ಸು ಬಂದಿದೆ, ಹುಡುಗರ ಮನೆಯವ್ರ ಜೊತೆ ಮಾತಾಡಿ ಅವಳು ಮದುವೆ ಮಾಡುತ್ತಾನೆ.
ಅದೇ ಮಾವ ಇವಾಗ ಸಮಸ್ಯೆ ಆಗಿರೋದು.
ಯಾಕಮ್ಮ, ಹುಡುಗನ ಮನೆಯವ್ರೇನಾದ್ರೂ ವರದಕ್ಷಿಣೆ ಕೇಳ್ತಾ ಇದ್ದಾರಾ?
ಅಯ್ಯೋ ಅದೆಲ್ಲ ಏನು ಇಲ್ಲ ಮಾವ, ಆದ್ರೆ ಕನಕ ಇಷ್ಟ ಪಡ್ತಿರೋ ಹುಡುಗನೇ ಸಮಸ್ಯೆ.
ಯಾರು?
ಆತ ಟ್ರಾಫಿಕ್ ಪೊಲೀಸ್.
ಮತ್ತಿನ್ನೇನು, ಸರ್ಕಾರಿ ಕೆಲಸ, ಸಂಬಳನೂ ಚೆನ್ನಾಗೇ ಬರ್ತಿರ್ತಲ್ಲ.
ಅದಲ್ಲ ಮಾವ, ಆ ಪೊಲೀಸ್ ಬೇರೆ ಯಾರೋ ಅಲ್ಲ, ಆಗಾಗ ಇವ್ರ ಜೊತೆ ಜಗಳ ಮಾಡ್ತಿರ್ತಾರೆ ಅಂತ ಹೇಳ್ತಿದ್ವಲ್ಲ.
ಮೊನ್ನೆ ಆ ಸೂರ್ಯನ್ ಕಾರನ್ನ ಸೀಸ್ ಮಾಡಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತಿದ್ನಲ್ಲ, ಅವನಾ?
ಹೌದು ಮಾವ, ಅವ್ರೆ.
ಅವತ್ತು ಮನೋಜನ ಸ್ಟೇಷನ್ ಕರ್ಕೊಂಡು ಹೋಗಿದ್ರಲ್ಲ, ನಾನು ಅವತ್ತ ನೋಡಿದಮ್ಮ, ಅವತ್ತು ಸೂರ್ಯನ ಜೊತೆ ಜಗಳಕ್ ನಿಂತಿದ್ದ.
ಅದೇ ಮಾವ ಇವಾಗ ಸಮಸ್ಯೆ ಆಗಿರೋದು. ತುಂಬಾ ಸಲ ಅವ್ರಿಬ್ರಿಗೂ ಜಗಳ ಆಗಿದೆ. ಅದೇ ಕಾರಣ ಇಟ್ಕೊಂಡು ಕನಕನ್ನ ಅವ್ರ್ ಕೊಟ್ಟು ಮದ್ವೆ ಮಾಡ್ಬಾರ್ದು ಅಂತ ಹೇಳ್ತಿದಾರೆ.
ಇದೇನಮ್ಮ ನಿಮ್ ಸಮಸ್ಯೆ? ಕನಕ ಹುಡುಗನ ಇಷ್ಟಪಡ್ತಿದ್ದಲ್ಲ?
ತುಂಬಾನೇ ಇಷ್ಟಪಡ್ತಿದ್ದಾರೆ ಮಾವ.
ಇದೇನಮ್ಮ, ಕನಕ ಬುದ್ಧಿವಂತೆ, ಓದಿರೋ ಹುಡುಗಿ, ಜೊತೆಲಿ ಓಡಾಡ್ಬೇಕಾದ್ರೆ ಆತ ಏನು ಹೇಗೆ ಅಂತೆಲ್ಲ ತಿಳ್ಕೊಂಡಿರ್ತಾಳೆ. ಎಲ್ಲ ತಿಳ್ಕೊಂಡ್ಮೇಲೆ ತಾನೆ ಮದುವೆ ಆಗೋಕೆ ಆಸೆ ಪಟ್ಟಿರ್ತಾಳೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಮಾವ, ಆದ್ರೆ ಇವ್ರೇ.
ಅವನು ಯಾವಾಗ್ಲೂ ಹೀಗೆ ಕಣಮ್ಮ, ಒಬ್ರು ಇಷ್ಟ ಆಗ್ಲ ಅಂದ್ರೆ ಅದನ್ನ ಬೇಗ ಮನಸ್ಸಿಂದ ಹೊರಗೆ ತೆಗೆಯೋದೇ ಇಲ್ಲ. ಕನಕಂಗೆ ಒಂದು ಒಳ್ಳೆ ಜೀವನ ಸಿಗ್ತಿದೆ, ಅದನ್ನ ಇವನೇ ತಡೆದ್ರೆ ಹೇಗೆ ತಾಯಿ? ನಾನು ಅವನ ಹತ್ರ ಮಾತಾಡ್ತೀನಮ್ಮ.
ಅಯ್ಯೋ ಬೇಡ ಮಾವ, ನೀವು ಮಾತಾಡ್ಬೇಡಿ.
ಯಾಕೆ ತಾಯಿ?
ನೀವು ಮಾತಾಡಿದ್ರೆ ನಾನೇ ನಿಮ್ಗೆ ಹೇಳ್ಕೊಟ್ಟು ನೀವ್ ಅವ್ರ ಹತ್ರ ಮಾತಾಡೋ ಹಾಗೆ ಮಾಡಿದೀನಿ ಅಂತ ಇನ್ನೂ ನನ್ ಮೇಲೆ ಕೋಪ ಮಾಡ್ಕೊಂತಾರ ಮಾವ. ಸ್ವಲ್ಪ ದಿನ ಆಗ್ಲಿ ಮಾವ, ನಾನೇ ಅವ್ರ ಹತ್ರ ಮಾತಾಡಿ ಒಪ್ಸೋ ಪ್ರಯತ್ನ ಮಾಡ್ತೀನಿ.
ಅವನೇನಾದ್ರೂ ಒಪ್ಲಿಲ್ಲ ಅಂದ್ರೆ ಹೇಳಮ್ಮ, ನಾನು ಮಾತಾಡ್ತೀನಿ. ಕನಕ ತುಂಬಾ ಒಳ್ಳೆ ಹುಡುಗಿ, ಅವಳು ಒಂದು ಒಳ್ಳೆ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ಬೇಕು. ಅದಕ್ಕೆ ನನ್ನ ಕೈಲಾದ ಸಹಾಯನ ನಾನು ಖಂಡಿತ ಮಾಡೇ ಮಾಡ್ತೀನಿ.
ಸರಿ ಮಾವ.
ನೀನ್ ಕಟ್ಟು ತಾಯಿ, ನಾನು ಆಮೇಲೆ ಕಾಫಿ ಕುಡಿತೀನಿ.
ನಾವ್ಯಾರು ನೆಮ್ಮದಿಯಾಗಿರ್ಬಾರ್ದು ಅಂತ ನೀನು ನಿನ್ ಗಂಡ ಕಂಕಣ ಕಟ್ಕೊಂಡ್ ಬಂದಿದ್ದೀರೇನೆ? ನೀನ್ ಅವ್ನ ಹಾಕಿದ್ ಗೆರೆ ಏನಾದ್ರೂ ದಾಟ್ತೀಯಾ ಹೇಗೆ? ನಿನ್ನೆ ಅವ್ನು ಆಡಿದ್ ರೀತಿ, ಮಾತಾಡಿದ್ ಮಾತು ಎಲ್ಲ ನೋಡ್ತಿದ್ರೆ ಬೇರೆ ಏನೋ ಆಗಿದೆ ಅಂತ ಅನ್ನಿಸ್ತಾ ಇದೆ. ಅಯ್ಯೋ, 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 ಮನೋಜ, ಮನೋಜ, ಏನು ಇದು?